ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ತುಳುವರ ಹೊಸ ವರ್ಷ ಯುಗಾದಿಯಂದೇ ತುಳು ಕ್ಯಾಲೆಂಡರ್ ಬಿಡುಗಡೆ. ಹೌದು, ಕರ್ನಾಟಕ ಕರಾವಳಿಯ ತಮಿಳುನಾಡಿನಲ್ಲಿ ಇಂದಿನಿಂದ ಹೊಸ ವರ್ಷ ಆಚರಣೆ. ಸೌರಮಾನ ಪದ್ಧತಿಯಂತೆ ಇಂದು ಕರಾವಳಿಯಾದ್ಯಂತ ಯುಗಾದಿ ಆಚರಿಸಲಾಯಿತು. ಇದೇ ವೇಳೆ ಏಪ್ರಿಲ್ 14ರಿಂದ ಆರಂಭವಾಗುವ ಹೊಸ ವರ್ಷದ ಕ್ಯಾಲೆಂಡರ್ ಅನ್ನ ಇದೇ ಮೊದಲ ಬಾರಿಗೆ ಜೈ ತುಳುನಾಡು ಸಂಘಟನೆಯ ಉಡುಪಿ ಘಟಕ ಬಿಡುಗಡೆ ಮಾಡಿದೆ. ತುಳು ದಿನಾಂಕಗಳು ಹಾಗೂ ಮಾಸದೊಂದಿಗೆ ನಮೂದಿಸಿದ ಈ ಕ್ಯಾಲೆಂಡರ್ನಲ್ಲಿ ಇಂದಿನಿಂದ ಹೊಸ ವರ್ಷ ಆರಂಭವಾಗಲಿದೆ. ಮುಂದಿನ ಯುಗಾದಿಯವರೆಗಿನ ತುಳು ತಿಂಗಳುಗಳ ಆಧಾರದಲ್ಲಿ ಕಾಲಕೊಂದೆ ಎಂಬ ಹೆಸರಿನಲ್ಲಿ ಈ ಹೊಸ ಕಲ್ಪನೆಯ ಕ್ಯಾಲೆಂಡರ್ ಬಿಡುಗಡೆಯಾಗಿದೆ. ಯುವ ಪೀಳಿಗೆಗೆ ಹಾಗೂ ತೌಳವ ಸಮಾಜಕ್ಕೆ ತಮ್ಮ ಸಂಸ್ಕಾರದ ಅರಿವು ಹಾಗೂ ತುಳು ತಿಂಗಳಿನ ಮೂಲಕ ಸಂಸ್ಕೃತಿಯ ಒಲವನ್ನು ಬೆಳೆಸಲು ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಗುತ್ತಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ತುಳು ಭಾಷೆಯಲ್ಲಿ ದಿನಾಂಕ ಹಾಗೂ ಆಚರಣೆಗಳನ್ನು ನಮೂದಿಸಿರುವ ಕ್ಯಾಲೆಂಡರ್ ಗಮನ ಸೆಳೆದಿದೆ. Bureau report, focus TV digital, Udupi.
ಮಲ್ಪುನಂಚಿನ ಕಾರ್ಯಕ್ರಮ. ಈ ನಮಟ ನಮ್ಮ ಇತ್ತೆ ಅಂತಾರಾಷ್ಟ್ರೀಯ ಮಟ್ಟಡ್ ಜನವರಿ ಫೆಬ್ರವರಿ ಪನ್ಪುನಂಚಿನ ಒಂಜಿ ತಿಂಗೊಲ್ದ ಒಂದೇನು ಉಪಯೋಗ ಮಲ್ತುಂಡಲ, ನಮಕ್ ಯುಗಾದಿ ಏಪ್ರಿಲ್ ತಿಂಗಳು ಬರ್ಪುಂಡು ಸಾಧಾರಣವಾಗಿ. ಐಟ್ ರಡ್ಡ್ ನಮೂನೆದ ಯುಗಾದಿ, ಚಾಂದ್ರಮಾನ ಯುಗಾದಿ ಬೊಕ್ಕ ಸೌರಮಾನ ಯುಗಾದಿ ಪಂಡ ನಮ್ಮ ಆಚರಣೆ ಪಂಡ. ಸೂರ್ಯನ ಸುತ್ತ ಭೂಮಿ ಒಂಜಿ ಸುತ್ತು ಬಂದಾಗ ಒಂಜಿ ವರ್ಷ ಆ ಲೆಕ್ಕ.